Hello guys, welcome back to Bhairavi Gowda vlogs. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಮ್ಮ ಮಕ್ಕಳ ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ಇತ್ತು. ಸೊ ಸ್ಪೋರ್ಟ್ಸ್ ಡೇಗೆ ಅಂತ ಹೋದ್ವಿ. ಅಲ್ಲಿ ಪೇರೆಂಟ್ಸ್ಗೂ ಕೂಡ ಒಂದು ಆಪರ್ಚುನಿಟಿ ಇತ್ತು, ಮಾಮ್ಸ್ ಆ್ಯಂಡ್ ಫಾದರ್ಸ್ಗೂ ಕೂಡ. ಸೊ ಮಾಮ್ಸ್ಗೆಲ್ಲ <clears throat> cone pickup ಮಾಡ್ಕೊಂಡು ಹೋಗಿ ಅಲ್ಲಿಟ್ಟು ರನ್ ಮಾಡಬೇಕಿತ್ತು. ಅದಕ್ಕೂ ಫಸ್ಟ್, ಸೆಕೆಂಡ್, ತರ್ಡ್ ಪ್ರೈಸಸ್ ಇತ್ತು. ಫಾದರ್ಸ್ಗೂ ಅಷ್ಟೇ. ಬಟ್ ನಾನು ಪಾರ್ಟಿಸಿಪೇಟ್ ಮಾಡಿರಲಿಲ್ಲ, ನಮ್ಮ ಹಸ್ಬೆಂಡ್ ಕೂಡ ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ನಮ್ಮ ಹಸ್ಬೆಂಡ್ ಆಫೀಸಿಗೆ ಹೊರಟೋದ್ರು. ಸೊ ನನಗೆ ಅವತ್ತು ಸ್ವಲ್ಪ ಹೆಲ್ತು ಪ್ರಾಬ್ಲಮ್ ಇರೋದ್ರಿಂದ ನಾನೇನು ಪಾರ್ಟಿಸಿಪೇಟ್ ಮಾಡಿರಲಿಲ್ಲ. ಸೊ ನೋಡಿ, ಓಡಿ ಬರ್ತಾ ಇದ್ದಾರೆ ಮಾಮ್ಸ್. <laughs> ಎಷ್ಟೋ ಜನ ಬೀಳೋ ಥರ ಆಗ್ತಾರೆ, ಬಿದ್ದೇ ಬಿಟ್ಟರು ಎಷ್ಟೋ ಜನ ಪೇರೆಂಟ್ಸು. ಸೊ ನನಗೆ ತುಂಬ ಬೇಜಾರಾಯಿತು. ಅದು ನನಗೆ ಅದು ಒಂದು ಭಯ ಆಯಿತು, ಬಿದ್ದುಬಿಟ್ರೆ ಎಲ್ಲಿ ಏನು ಕಾಲು ಮತ್ತೆ ಡಿಸ್ಲೊಕೇಟ್ ಆಗೋದು ಅಥವಾ ಏನೋ ಒಂದು ಇಂಜುರಿ ಆಗಿಬಿಟ್ರೆ ಮತ್ತು ಅದರಿಂದ ನಾವು ಹುಷಾರಾಗಿ ಮಕ್ಳನ್ನ ನೋಡ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಅದಕ್ಕರ್ಧ ಭಯ ಆಗಿಯೇ ನಾನು ಹೋಗಲಿಲ್ಲ. ಆಮೇಲೆ ನಮ್ಮ ಮಕ್ಕಳದು ಕೂಡ ಮೊದಲೆಲ್ಲ ಏನಂದರೆ ಬೇಬೀಸ್ದು ಅಂದರೆ LKG, UKG, Kinder garden ಮಕ್ಕಳದೆಲ್ಲ ಮಾಡಿದ್ರು. ಆಮೇಲೆ first standard, second standard, third standard, ಹಾಗೆ ಕ್ಲಾಸ್ ವೈಸಸ್ ಮಾಡ್ಕೊಂಡು ಬಂದರು. ಆಮೇಲೆ ಮತ್ತೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ರನ್ನಿಂಗ್ ರೇಸ್ ಆದಮೇಲೆ ಇದು ಫಸ್ಟ್, ಸೆಕೆಂಡ್ ಅಂತ ಹೇಳಿ ಎ ಸೆಕ್ಷನ್, ಬಿ ಸೆಕ್ಷನ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟಿದ್ರು. ಇದು lemon in the spoon race. ಅದರಲ್ಲಿ ನೋಡಿ, ನಮ್ಮ ಧನ್ವಿತಾ ಬೀಳಿಸ್ಕೊಂಡ್ಬಿಟ್ಲು. ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಆಗಿದ್ಲು. ಸೆಕೆಂಡ್ ರೌಂಡಲ್ಲಿ ಮಕ್ಕಳು ಅದನ್ನು ಕ್ರಾಸ್ ಮಾಡಬೇಕು, ಮಧ್ಯದಲ್ಲಿ ಹರ್ಡಲ್ಸ್ ಥರ ಇಟ್ಟಿದ್ದಾರೆ. ಸೊ ಹಾಗಾಗಿ ಮಕ್ಕಳೇನಂದರೆ ಸ್ಪೀಡಾಗಿ ಬರ್ತಾ ಇರ್ತಾರಲ್ಲ, ನಾವು ಸ್ಪೀಡಾಗಿ ಹೋಗ್ಬಿಡೋಣ ಅಂತಾರೆ. ಸ್ಲೋ ಆಗಿರೋರೆ ಆ್ಯಕ್ಚುಲಿ ಇದರಲ್ಲಿ ಬೇಗ ಪಿಕಪ್ ಆಗಿಬಿಡ್ತಾರೆ. ಅದೊಂದು ಮಿಸ್ಟೇಕ್ ಮಾಡಿದ್ರು, it's okay. But ಮಕ್ಕಳು ಎಷ್ಟು ಬೇಜಾರು ಮಾಡ್ಕೊಳ್ತಾರೆ ಅಂದರೆ, ಮೈ ಗಾಡ್, ಈಗಿನ ಕಾಲದ ಮಕ್ಕಳು ಒಂದು ಏನಂತಾರೆ, ಗೆಲ್ಲಿಲ್ಲ ಅಂದರೂ ಬೇಜಾರು ಮಾಡ್ಕೋತಾರೆ, ಸೋತರೂ ಬೇಜಾರು ಮಾಡ್ಕೋತಾರೆ. ಆಮೇಲೆ ಬೋರ್ಡ್ ಮೇಲೆ ಅವ್ರದ್ದು ನೇಮ್ ಇರಬೇಕು ಎಲ್ಲದರಲ್ಲೂ, ಏನೇನೋ ಕ್ಲಾಸಲ್ಲಿ ಇರುತ್ತಲ್ಲ, ಹೆಲ್ಪಿಂಗ್ ಹ್ಯಾಂಡ್ ಇರ್ಬೋದು, ಏನೇನೋ ಅಪ್ರಿಷಿಯೇಷನಲ್ಲಿ ಅವ್ರದ್ದು ಫೋಟೋಸ್ ಹಾಕಿ ಅವ್ರಿಗೆ ಅಪ್ರಿಷಿಯೇಷನ್ ಕೊಡೋದಾಗಿರ್ಬೋದು. ಎಲ್ಲ ಮಕ್ಕಳು ಕೆಲವ್ರು ನನ್ನ ಪ್ರಕಾರ ಒಂದು 50% ಮಕ್ಕಳು ಆ ರೀತಿ ತುಂಬ ಸೆನ್ಸಿಟಿವ್ ಆಗಿರ್ತಾರೆ. ಸೊ ಅದೊಂಥರ ಅವ್ರಿಗೆ ಪ್ಲಸ್ಸು ಆಗುತ್ತೆ, ಮೈನಸ್ಸು ಆಗುತ್ತೆ. ಪ್ಲಸ್ ಏನಂದರೆ ಅವ್ರಿಗೆ ಛಲ ಬರುತ್ತೆ, ಮತ್ತು ಅದು ಒಂದು ಮೋಟಿವೇಶನಾಗಿ ತೊಗೊಂಡು ನಾನು ಇದರಲ್ಲಿ ಬರಬೇಕು, ಮೊದಲು ಬರಬೇಕು ಅನ್ನೋ ಒಂದು ಆ ರೀತಿಯ ಒಂದು ಕಾನ್ಫಿಡೆನ್ಸು ಬರುತ್ತೆ, ಛಲ ಬರುತ್ತೆ, ನಾನು ಗೆಲ್ಲಬೇಕು, ನಾನು ಚೆನ್ನಾಗಿ ಓದಬೇಕು ಅನ್ನೋದು ಬರುತ್ತೆ. ಇನ್ನು ಕೆಲವರು ಅದು ಡಿಪ್ರೆಷನ್ಗೆ ಹೋಗ್ತಾರೆ, ಅಂದರೆ ನಾನು ಇಷ್ಟೇ, ನಾನು ಇಷ್ಟೇ ಅಲ್ವಾ, ನನ್ನ ಕೈಲಿಂದ ಏನಾಗಿಲ್ಲ ಅಂತಲೂ ಅಂದ್ಕೋತಾರೆ. ಸೊ ಇದ್ರಲ್ಲಿ ನಮ್ಮ ಮಕ್ಳು ಏನಂದರೆ ಅವರೆಲ್ಲದನ್ನು ಮೋಟಿವೇಟಾಗಿ ತೊಗೊಂಡು ಛಲದಿಂದ ಇರ್ತಾರೆ. ಸೊ ಅದೊಂದು ಖುಷಿ ವಿಚಾರ. ಈಗ ನೋಡಿ, ಇಲ್ಲಿ ಧನ್ವಿತಾ ಫೋಟೋಗೆ ಪೋಸ್ ಕೊಡು ಅಂದರೆ ಮುಖ ಅದು ಸೆವೆಂತ್ ಸ್ಟ್ಯಾಂಡರ್ಡ್ಗೆ ಸ್ಟಾರ್ಟ್ ಆಯಿತು.
ಈಗ ನಮ್ಮ
ಇದರಲ್ಲಿ ಸೆವೆಂತ್, ಏಯ್ತ್, ಸಿಕ್ಸ್ತ್ ಈ ಥರ ಮಿಕ್ಸ್ ಮಾಡಿ ರನ್ನಿಂಗ್ ರೇಸ್ನ ಬಿಟ್ಟಿದ್ದಾರೆ. 100 ಮೀಟರು.
ಸೊ ಇದರಲ್ಲೂ ಅಷ್ಟೇ ಮಕ್ಕಳು ಸೋತವರು ಹೆಂಗೆ ಅಳ್ತಾಯಿದ್ರು ಅಂದರೆ, ಅಪ್ಪ ಏನು ಈ ದೊಡ್ಡ ಮಕ್ಕಳಾಗಿನೂ ಹಿಂಗೆ ಅಳ್ತಾರೆ ಅಂತ. ಬಟ್ ಗೆದ್ದವರು ಚಿಯರ್ ಮಾಡ್ಕೊಳ್ಳೋದು, ಹೈಫೈ ಕೊಡೋದೆಲ್ಲ ಮಾಡುವಾಗ ಪಾಪ ಮಕ್ಳಿಗೆ ಬೇಜಾರಾಗುತ್ತಲ್ವ. 100 meter running race seventh standard ಮಕ್ಕಳ ಕಡೆಯಿಂದ. ಸೊ ಇದು ನೆಕ್ಸ್ಟು ಸ್ಕಿಪ್ಪಿಂಗ್ ರೇಸ್. ಇದು ಸೇಮ್ ಸೆವೆಂತ್ ಸ್ಟ್ಯಾಂಡರ್ಡಿಗೆ ಸ್ಕಿಪ್ಪಿಂಗ್ ರೇಸ್ ಇತ್ತು. ಇದರಲ್ಲಿ ನಮ್ಮ ಯುಕ್ತಾಗೆ ಫಸ್ಟ್ ಪ್ರೈಸ್ ಬರುತ್ತೆ. ಸೊ ಲಾಸ್ಟ್ ರನ್ನಿಂಗ್ ರೇಸಲ್ಲಿ ಫೋರ್ತ್ ಏನೋ ಬಂದುಬಿಟ್ಟಿದ್ಲು, ಬೇಜಾರು ಮಾಡ್ಕೊಂಡಿದ್ಲಲ್ಲ. ಇವಾಗಲೂ ಅಷ್ಟೇ ಬೇಜಾರಲ್ಲೇ ಇದ್ದಾಳೆ, ಚಿಯರಪ್ಪೇ ಮಾಡ್ತಾಳೆ. ಮ್ಯಾಮ್ ಬಂದುಬಿಟ್ಟು ಹೇಳ್ತಾಯಿದ್ರು, ನೋಡಿದೆ ಫಸ್ಟ್ ಬಂದೆ ಅಂತ. ಇದು ರಿಲೇ, ಇದರಲ್ಲೂ ಅಷ್ಟೇ ಚೆನ್ನಾಗಿ ಓಡಿದ್ರು. ನನ್ನ ಮಗಳು ಇದರ ರಿಲೇಯಲ್ಲಿ ಸೆಕೆಂಡ್ ಬಂದಳು. ಇದರಲ್ಲೂ ಮಕ್ಕಳು ಸಖತ್ತಾಗಿ ಮಾಡಿದ್ರು ಮಾತ್ರ. ಫಸ್ಟು ಏನು ಸಖತ್ತಾಗಿ ಓಡ್ತಾರೆ
ಮತ್ತು ನೋಡಿ, ಇದು ನಮ್ಮ ಚೋಟು ಮೋಟು
Srijana ma'am, can we start preparing
ಕೆಲವು ಹುಡುಗಿಯರಂದರೆ ಸ್ಪೋರ್ಟ್ಸಲ್ಲಿ.
ಯಾವಾಗಲೂ ಮುಖ ಮುಚ್ಕೊತಾಳೆ.
for the parents?
ನಾನು ಯಾವಾಗಲಾದರೂ ವಿಡಿಯೋ ಮಾಡೋಣ, ಒಂದೊಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ, ಫೋಟೋ ತೊಗೊಳ್ಳೋಣ ಅಂದರೆ ಅವತ್ತು ಮಾತ್ರ ಯಾಕೋ ಹಂಗೆ ಸ್ಕೂಪ್ ಆಡ್ತಾಯಿದ್ಲು ಬೊಂಬೆ.
Ma'am. And Yukta G of grade 8, who won the third place in the skipping race.
ನೋಡಿ, ಆ ಮಕ್ಕಳೆಲ್ಲ ಪ್ರೈಸಸ್ ತಗೋತಾ ಇದ್ದಾರೆ.
We have Anjali B of grade 8, who won the second place in the skipping row in the skipping race.
ಇದು ಫಿಫ್ತ್ ಸ್ಟ್ಯಾಂಡರ್ಡಿಂದ eighth ಸ್ಟ್ಯಾಂಡರ್ಡ್ವರೆಗೂ. ಇದರಲ್ಲಿ ನಮ್ಮ ಯುಕ್ತ ಮಧ್ಯದಲ್ಲಿ ನಿಂತ್ಕೋತಾಳೆ ನೋಡಿ, first prize.
And in the first place, we have Yukta Gowda of grade 7, who won the first place in the skipping race. Please keep the round of applause going.
Hey, clap man, everybody. Who will not clap, I will take the medals back.
Sunita ma'am. Please keep the huge round of applause going.
So ಇದು ಮಾಮ್ಸ್ಗೆಲ್ಲ ಪ್ರೈಸಸ್ ಕೊಡ್ತಿದ್ದಾರೆ. ಮಾಮ್ಸ್ ಫಸ್ಟ್, ಸೆಕೆಂಡ್, ಥರ್ಡ್ ಅಂತ. ಪಾಪ ಸೆಕೆಂಡ್ ಪ್ರೈಸ್ ತೊಗೊಂಡವ್ರು ಬಿದ್ದುಬಿಟ್ರು.
And Anjali of grade 8.
ನನಗದು ಭಯ ಆಗ್ಬಿಡ್ತು ಅವ್ರಿಗೇನಾದರೂ ಆಯಿತಾ ಅಂತ.
I think this team also deserves a huge round of applause.
ಸುಧಾರಿಸ್ಕೊಳ್ಳೋಷ್ಟರಲ್ಲಿ 10 minutes ಆಯಿತು. ಇದು ರಿಲೇಯಲ್ಲಿ ಕೂಡ second prize ತೊಗೊಂಡ್ರು.
Runner-up team for the relay race.
4 ಜನ ಮಕ್ಕಳಿಗೆ ಮೆಡಲ್ಸ್ ಕೂಡ ಕೊಟ್ಟರು ಕ್ಲಾಸಲ್ಲಿ. Thank you guys, thank you for watching.